ಕರೆ ಕೊಟ್ಟಿರೋದ್ರಿಂದ ಯಾವ ಉದ್ದೇಶ ಕರೆ ಕೊಟ್ರಿ? ನಮ್ ಕನ್ನಡಿಗರಿಗೆ ಅಲ್ಲೇ ಆಗಿರೋದಲ್ಲಿ ಬೆಳಗಾವಿಲಿ ನಾವು ಹೋರಾಟ ಮಾಡ್ಬೇಕಾಗಿರೋದು ಅಲ್ಲಿ. ಅಲ್ಲೂ ಕರ್ನಾಟಕದಲ್ಲೂ ನಮ್ ಕರ್ನಾ ಸರ್ಕಾರ ಇದೆ ಅಲ್ವಾ? ನಾವು ವಿಧಾನಸೌಧಕ್ಕೆ ಅಲ್ಲಿಂದ ಬೆಳಗಾವಿಯಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಶಾಸಕರು ಇದಾರಲ್ವಾ, ಅವ್ರೇನ್ ಗೆಡ್ಡೆ ಗೆಣಸ್ ಕೀಳ್ತಾವ್ರ? ನೀವು ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ಅವ್ರ ಮನೆ ಮುಂದೆ ಧರಣಿ ಕೊಡ್ಬೇಕಾಯ್ತು ನಾವು. ಅವರು ಕನ್ನಡ ನೆಲ ಬಾ ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡ್ತೀನಿ ಅಂತ ಬೆಳಗಾವಿಯಲ್ಲಿದ್ದಂಥ ಕನ್ನಡ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಕನ್ನಡ ಜನಪರ ರಾಜ್ ಜನಪ್ರತಿನಿಧಿಗಳಾಗ್ಬೇಕ ಆಗಿರ್ಬೋದು, ಮತ್ತೆ ರಾಜಕಾರಣಿಗಳ ಅಧಿಕಾರಿಗಳಾಗಿರ್ಬೋದು. ನೀವು ಯಾವ ರೀತಿ ಕರೆ ಕೊಡ್ತಾ ಇದ್ದೀರಾ, ಕರೆನ ಯಾವ ರೀತಿ ಜನ ಸ್ವೀಕರಿಸ್ತಾ ಇದ್ದಾರೆ, ಏನಕ್ಕೆ ನೀರಸ ಪ್ರತಿಕ್ರಿಯೆ ಅಂದ್ರೆ ಒಗ್ಗಟ್ಟಿನ ಕೊರತೆ ಎದ್ದು ಕಾಣ್ತಾ ಇದೆ. ಮಾನ್ಯ ವಾಟಾಳ್ ನಾಗರಾಜ್ ಅವರೇ, ಕಳೆದ ಒಂದೂವರೆ ಎರಡು ತಿಂಗಳಲ್ಲಿ ಒಂದು ಮಾಧ್ಯಮಗಳ ಮುಖಾಂತರ ನಿಮ್ಮ ಅನಿಸಿಕೆಯನ್ನು ಹೊರ ಹಾಕಿದ್ರಿ. ಮೂಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ, ಜನಪ ಬಹಳ ಬಲಿಷ್ಠ ನಾಯಕ, ಆಮೇಲೆ ವೃತ್ತಿಲಿ ಅವರು ವಕೀಲರು. ನೀವು ಅವ್ರ ಪರ ಲೋಕಾಯುಕ್ತದಲ್ಲಿ ಆಗ್ಲಿ ಸಿ ಬಿ ಐನವರು ಏನಾದ್ರು ದಾಳಿ ಮಾಡಿ ಸಿದ್ದರಾಮಯ್ಯನವರ ಬಂಧಿಸಿದ್ರೆ ಒಂದು ಕೋಟಿ ಕನ್ನಡಿಗರು ಜೈಲ್ಗೆ ಹೋಗ್ತೀನಿ, ಜೈಲ್ಗೆ ಹೋಗೋ ಚಲೋ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಇವತ್ತು ನಿಮ್ಗೆ ಸಿದ್ದರಾಮಯ್ಯನವರು ಯಾವ ರೀತಿ ಬೆಂಬಲ ಕೊಟ್ಟಿದ್ದಾರೆ? ಸಿದ್ದರಾಮಯ್ಯ ಪ್ರತಿ ಉತ್ತರ ಏನು ವಾಟಾಳ್ ನಾಗರಾಜ್ ಅವರೇ? ನೀವು ಹೋರಾಟ ಮಾಡ್ಬೇಕಾಗಿರೋದು ನೊಂದ ಮನಸ್ಸುಗಳಿಗೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ, ನೆಲ ಜಲ ಭಾಷೆಗಾಗಿ ಸ್ವಾರ್ಥಕ್ಕೆಲ್ಲ ಹೋರಾಟ ಮಾಡ್ಬೇಕಾಗಿರೋದು, ಒಂದು ಪಕ್ಷಕ್ಕೆಲ್ಲ ಹೋರಾಟ ಮಾಡ್ಬೇಕಾಗಿರೋದು. ಸರ್ವತೋಮುಖವಾಗಿ ಚರ್ಚೆ ಮಾಡಿ ಹೋರಾಟ ಕರೆ ಕೊಡ್ಬೇಕೇ ಹೊರತು ಈ ರೀತಿ ಕರೆ ಕೊಟ್ಟು ಈ ಹೋರಾಟವನ್ನ ಹತ್ತಿಕ್ಕೋ ಕೆಲಸ ನೀವೇ ಮಾಡ್ತಾ ಇದ್ದೀರಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಕನ್ನಡ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸ್ತೇವೆ. ನಾವ್ ಏನಕ್ಕೆ ಇವತ್ತು ಹೋರಾಟಕ್ಕೆ ಬಂದಿದ್ದೇವೆ ಅಂದ್ರೆ ಮೈಸೂರಿನಲ್ಲಿ ಹೋರಾಟಗಾರರು ಇಲ್ಲ ಅನ್ಸ್ಕೋಬಾರ್ದು. ನಾವು ಪ್ರಾಮಾಣಿಕವಾಗಿ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ ಸತತವಾಗಿ ಹದಿನೈದು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಹೋರಾಟಕ್ಕೆ ಸರ್ಕಾರಿ ಅಧಿಕಾರಿಗಳು ಸಹ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರೆ, ರಾಜಕಾರಣಿಗಳು ಸರಿಯಾಗಿ ಬೆಂಬಲ ಕೊಡ್ತಾರೆ. ನಿಮ್ಮ ಹೋರಾಟದ ಬೆಂಬಲದಿಂದ, ನಿಮ್ಮ ಒಂದು ಕರೆಯಿಂದ ಇವತ್ತು ಏನು ಸರ್ಕಾರ ಕರ್ನಾಟಕದಲ್ಲಿ ವಿಫಲತೆ ಆಗಿದ್ರೆ ಅದಕ್ಕೆ ನೇರವನ್ನ ವಾಟಾಳ್ ನಾಗರಾಜ್ ಅವರು ಅವರ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅಂತ ನಾವು ನೇರವಾಗಿ ಖಂಡಿಸ್ತೇವೆ.
ಎಲ್ಲ ಒಂಥರ ಆಗ್ತಿದೆ ಅಂತ.
ಈ ಜೆ ಸಿ ಬಿ ಪಕ್ಷಗಳು ಮೂರು ಪಕ್ಷಗಳಲ್ಲಿ ಹೋರಾಟಗಾರರು ಇದ್ದಾರೆ. ಆ ಹೋರಾಟಗಾರರು ಯಾವ ರೀತಿ ಇದ್ದಾರೆ ಅಂದ್ರೆ, ಅಧಿಕಾರ ಇಲ್ದಿರಾಗ ಅವರು ನಿಜವಾಗ್ಲೂ ಬಣ್ಣೂರು ಟಗರುಗಳವರು, ಹೋರಾಟ ಮಾಡೋ ಅಂತ ಸಂದರ್ಭದಲ್ಲಿ ಟಗರುಗಳು. ಇವಾಗ ಅಧಿಕಾರದಲ್ಲಿ ಇರಾಗ ಇಡ ಮಾಡೋ ಟಗರುಗಳವರು, ಇಡ ಮಾಡ್ಬಿಟ್ಟಿದ್ದಾರೆ ಅವ್ರಿಗೆ. ಇಡ ಮಾಡಿರೋ ಟಗರು ತರ ವರ್ತನೆ ಮಾಡೋದ್ರಿಂದ ಇವತ್ತು ನಮ್ಮ ನಾಡಿಗೆ ಇಷ್ಟೊಂದು ಕಂಟಕ ಬಂದಿರೋದು ನೆಲ ಜಲ ಭಾಷೆಗಾಗಿ. ನಮ್ಮ ಸರ್ಕಾರಿ ಅಧಿಕಾರಿಗಳ ಮೇಲೆ ಬೇರೆ ರಾಜ್ಯದವ್ರು ಹಲ್ಲೆ ಮಾಡ್ತಾರೆ ಅಂದ್ರೆ ಮುಖ್ಯಮಂತ್ರಿಗೆ ಹೊಡೆದಂಗಲ್ವಾ, ಗೃಹ ಸಚಿವ್ರಿಗೆ ಹೊಡೆದಂಗಲ್ವಾ, ಈ ಉಪಮುಖ್ಯಮಂತ್ರಿಗಳು ಹೊಡೆದಂಗಲ್ಲ, ಇವ್ರಿಗೆ ಹೊಡಿಬೇಕಂತ ಇಟ್ಕೊಂಡು ಇವ್ರು ನಿಜವಾಗ್ಲೂ ನಾಚಿಕೆ ಅಲ್ವಾ? ಸಿದ್ದರಾಮಯ್ಯನವರೇ, ನೀವು ವಕೀಲರಿದ್ದೀರಿ, ನೀವು ಹೋರಾಟದ ಹಾದಿಲಿ ರಾಜಕಾರಣ ಚು- ರಾಜಕೀಯ ಚುಕ್ಕಾಣಿ ಹಿಡಿದಿದ್ದೀರಿ. ಇವತ್ತು ನಿಮ್ಮ ನಿಮ್ಮ ಪರ ಮಾತಾಡುವಂತ ವಾಟಾಳ್ ನಾಗರಾಜ್ ಅವ್ರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ಪ್ರತಿಕ್ರಿಯೆ ಏನು? ನಿಮ್ಮ ಬೆಂಬಲ ಯಾವ ರೀತಿ ನೀವು ಬೆಂಬಲ ಸೂಚಿಸ್ತಾ ಇದ್ದೀರಿ? ನೀವು ವಕೀಲರಾಗಿದ್ದೀರಾ? ಇದನ್ನ ಇದನ್ನ ಕನ್ನಡ ಪರ ಹೋರಾಟಗಾರರ ಬಂಧಿಸೋದನ್ನ ನಿಮ್ಮ ಹೋರಾಟದ ಹಾದಿ? ಏನಕ್ಕೆ ಬಂಧಿಸಿದ್ರಿ ಇವತ್ತು ಮೈಸೂರಲ್ಲಿ? ಏನು ಸರ್ಕಾರಿ ವಸ್ತುಗಳೇನಾದ್ರು ಜಪ್ತಿ ಮಾಡಿದ್ರಾ? ಸರ್ಕಾರಿ ವಸ್ತುಗಳೇನಾದ್ರು ಹಾನಿ ಮಾಡಿದ್ರಾ? ಬಸ್ಗಳಿಗೆ ಬೆಂಕಿ ಹಾಕಿದ್ರಾ? ಬೀದಿ ಬದಿಗಳಲ್ಲಿ ಟೈರ್ ಸುಟ್ಟಿದ್ರಾ? ನಿಮಗೆ ನಾಚಿಕೆ ಆಗ್ಬೇಕು ಅಂತ ನಾವು ನೇರವಾಗಿ ಹೇಳ್ತೀವಿ. ನಾವು ಹೋರಾಟ ಮಾಡೋದು ನಮ್ಮ ಒಳಿತಿಗಾಗೆಲ್ಲ, ಈ ನಾಡಿನ ಒಳಿತಿಗಾಗಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ, ನೀವು ಅಧಿಕಾರದಲ್ಲಿದ್ದೀರಿ. ಇವತ್ತು ಅಂಬೇಡ್ಕರ್ ಫೋಟೋ ಮುಂದೆ ಕೂತಿದ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫೋಟೋ ಮುಂದೆ ಕೂತಿದ್ರಿ. ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ಯೋಗ್ಯತೆ ಇಲ್ಲ. ನೀವು ನಮ್ಮ ನಾಡಾಳುವ ದೊರೆಗಳಾಗಿ, ನಮ್ಮ ನಾಡಾಳುವಂತ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು, ನೀವು ಸಾಂಕೇತಿಕ ರಾಜೀನಾಮೆ ಕೊಟ್ಟು ರಾಜ್ಯ ರಾಜಕೀಯ ರಾಜಕೀಯ ನಿವೃತ್ತಿ ಹೊಂದಬೇಕು ಅಂತ ನಾವು ನೇರವಾಗಿ ಕಲೆಕ್ಟಾಗಿ ಅವ್ರಿಗೆ.
ಎಲ್ಲ ಒಂದ್ ಕಡೆ.